ತರೀಕೆರೆ ಕ್ಷೇತ್ರದಲ್ಲಿ ಕೇವಲ 10% ರೈತರು ನೋಂದಣಿ ಮಾಡಿಸಿಲ್ಲ ಮಾನ್ಯ ಅಧ್ಯಕ್ಷರೇ.
ಮತ್ತಿನ್ನೇನ ಇಲ್ಲ, ನಾನ್ ಮಾಡ್ದೆ ನೀನ್ ಮಾಡ್ದೆ ಅಂತ ಅದೇ.
ಅವ್ರು ಶುರು ಮಾಡೋ ಅಷ್ಟೊತ್ತಿಗೆ ಎಲ್ಲ ಕ್ಲೋಸ್ ಅಂತ ಹೇಳಿದ್ರು. ಯಾಕೆಂದ್ರೆ ಇವ್ರು ಹೇಳ್ದಂಗೆ ಎಲ್ಲ ಹೇಳ್ದಂಗೆ ರಸ್ತೆಯಲ್ಲಿ ಹಾದಿ ಬೀದಿಲೆಲ್ಲ ಕೂಡ ಎನ್ರೋಲ್ ಮಾಡಿಸ್ಬಿಟ್ಟಿದ್ದಾರೆ.
ಆಯ್ತು, ಡಿಮೇನ್
ಅದಕ್ಕೋಸ್ಕರ ನಮ್ಮಲ್ಲಿ ಇನ್ನೂ ಡಬಲ್ 15 ಲಕ್ಷ ಮೆಟ್ರಿಕ್ ಟನ್ ಅಷ್ಟು ಕೊಂಡ್ಕೋಬೇಕು, ಮತ್ತೆ ಆ ಕಾಲಾವಕಾಶವನ್ನು ಕೊಡಬೇಕು ಅಂತ ಹೇಳಿ ನಿಮ್ಮ ಮುಖಾಂತರ ಸರ್ಕಾರವನ್ನ ಮನವಿ ಮಾಡ್ತೀವಿ ಮಾನ್ಯ ಅಧ್ಯಕ್ಷರೇ. ಇಲ್ಲಿ ಮಧ್ಯವರ್ತಿಗಳಿಂದ ತುಂಬಾ ಮೋಸ ಆಗಿದೆ ರೈತರಿಗೆ. ಯಾವ ಯಾವ ನಿಜವಾದ ರೈತರು ಅಲ್ಲಿ ನೋಂದಣಿ ಮಾಡ್ಲಿಕ್ಕೆ ಆಗಿಲ್ಲ ಮಾನ್ಯ ಅಧ್ಯಕ್ಷ.
ಆಯ್ತು ಅವ್ರು.
ಅದಕ್ಕೋಸ್ಕರ ಈಗ ಏನು ಪರ್ಚೇಸ್ ನೋಂದಣಿ ಆಗಿದೆ ಅದನ್ನೆಲ್ಲ ಕ್ಯಾನ್ಸಲ್ ಮಾಡಿಬಿಟ್ಟು ಸರ್ಕಾರಿ ನೌಕರುಗಳಿಂದ ಮತ್ತೆ ಹೊಸದಾಗಿ ನೋಂದಣಿ ಮಾಡಿಸ್ಲಿಕ್ಕೆ ನಾವು ನಿಮ್ಮ ಮುಖಾಂತರ ಸರ್ಕಾರವನ್ನ ಆಗ್ರಹಿಸ್ತಿದ್ವಿ.
ಓಕೆ
ಇದರಿಂದ ನಿಜವಾಗ್ಲೂ ಕೂಡ ರೈತರಿಗೆ ತುಂಬಾ ಅನ್ಯಾಯ ಆಗಿದೆ. ಕೇವಲ 10% ರೈತರು ಕೂಡ ನಮ್ಮ ತರೀಕೆರೆ ಕ್ಷೇತ್ರದಲ್ಲಿ ನೋಂದಣಿ ಮಾಡ್ಸಕ್ಕಾಗಿಲ್ಲ. ದಯವಿಟ್ಟು ಇದಕ್ಕೆ ನಾವು ಸರಿಪಡಿಸ್ಬೇಕು.
ಓಕೆ, ಸುರೇಶ್ ಬೇಲೂರು
ಸನ್ಮಾನ್ಯ ಅಧ್ಯಕ್ಷರೇ, ಈಗಾಗಲೇ ಕೊಬ್ಬರಿ ಭಾಗದ ಎಲ್ಲ ನಮ್ಮ ಮುಖಂಡರುಗಳು ಮಾತಾಡಿದ್ದಾರೆ.
ನಮ್ಮನ್ನ ರಗ್ಗ ಇಟ್ಟರೆ ನಮ್ಗೆ.
ನಾನು ತಮ್ಮಲ್ಲಿ ಮನವಿ ಮಾಡತಕ್ಕಂಥದ್ದೇನೆಂದ್ರೆ, ಈಗ ಅತಿ ಹೆಚ್ಚು ತುಮಕೂರಿನ ಹೊರತುಪಡಿಸಿದ್ರೆ ಹಾಸನ ಜಿಲ್ಲೆನಲ್ಲಿ ಆಗ್ತಕ್ಕಂಥದ್ದು. ಮೊನ್ನೆ ನೋಂದಣಿನ ಪ್ರಾರಂಭ ಮಾಡಿ ದಲ್ಲಾಳಿಗಳ ಹಾವಳಿ ಜಾಸ್ತಿ ಆಗಿದೆ.
ಹೇಳಿದ್ದಾರೆ.
ಎಲ್ಲರ ಮನವಿಯಂತೆ ಇದನ್ನ ತಾವು ಕ್ಯಾನ್ಸಲ್ ಮಾಡಿ ಹೊಸ ನೋಂದಣಿಯನ್ನ ಮಾಡಿಸಿ ನಿಜವಾದ ರೈತನಿಗೆ, ಬೆಳೀತಕ್ಕಂಥ ರೈತನಿಗೆ ನ್ಯಾಯವನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ನಾನು ಮೊದಲನೆಯ ಮನವಿ.
ಓಕೆ
ಅದ್ರ ಜೊತೆನಲ್ಲಿ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಂತಕ್ಕಂಥದ್ದನ್ನ ಪ್ರಸ್ತಾವನೆ ಬರ್ತಾ ಇದೆ. ದಯವಿಟ್ಟು ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಇವೆರಡೂ ಸರ್ಕಾರಗಳು ಸೇರಿ ರೈತರಿಗೆ ಈಗೇನು 15,000 ರೂಪಾಯಿಗಳನ್ನ ಕೊಬ್ಬರಿಗೆ ಬೆಂಬಲ ಬೆಲೆಯನ್ನು ಕೊಡಬೇಕು ಅಂತಕ್ಕಂಥದ್ದಿದೆ, ಅದನ್ನ ತಾವು ತಮ್ಮ ಮೂಲಕ ಸರ್ಕಾರಕ್ಕೆ ಶಿಫಾರಸು ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ ಸನ್ಮಾನ್ಯ ಅಧ್ಯಕ್ಷರೇ.
ಓಕೆ, ವೆರಿ ಗುಡ್. ಸರ್ಕಾರ ಉತ್ತರ
ದಯವಿಟ್ಟು ಇವತ್ತು ನೋಂದಣಿಯನ್ನ ತಾವು ಈ ಕ್ಷಣದಿಂದಲೇ ಸ್ಥಗಿತಗೊಳಿಸಿ, ಏನು ಔಟ್ಸೋರ್ಸಸ್ ಇರ್ತಕ್ಕಂಥ ಇವರನ್ನ ಅದನ್ನು ಹೊರತುಪಡಿಸ್ಬಿಟ್ಟು, ಏನು ಈಗಾಗಲೇ ಹೇಳಿದ್ರು ಜಿಲ್ಲಾಧಿಕಾರಿಗಳ ಒಂದು ಇದರಲ್ಲಿ ತಂಡದಲ್ಲಿ APMC ಅವ್ರನ್ನ ಒಳಗೊಂಡಂತೆ ಆ ನೋಂದಣಿಯನ್ನ ಮಾಡಿ ರೈತರಿಗೆ ನಿಜವಾದಂತ ನ್ಯಾಯವನ್ನ ಕೊಡ್ತಕ್ಕಂಥದ್ದನ್ನ ತಾವು ಮಾಡಬೇಕು ಅಂತಕ್ಕಂಥದ್ದು ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ.
ಆಯ್ತು, ಹೇಳಿದಿರಲ್ಲ ಸುರೇಶ್. ಓಕೆ, ಸರ್ಕಾರ ಉತ್ತರ ಕೊಡ್ತದೆ, ಸರ್ಕಾರ ಉತ್ತರ ಕೊಡ್ತದೆ.
ಧನ್ಯವಾದಗಳು ಅವಕಾಶಕ್ಕೆ.